ನಾವು ನಗರ ಸಾರಿಗೆಯನ್ನು ಶುರು ಮಾಡಿದ್ದೀವಿ. ಕಳೆದ 2 ಬಾರಿ ಮಾಡಿದ್ರು, ಮತ್ತೆ ನಿಲ್ಲಿಸಿದ್ರು ಅಂತ ಹೇಳ್ತಾ ಇದ್ರು. ಕಳೆದ 2 ಬಾರಿ ಮೋಸ್ಟ್ಲಿ ಅದು ಬಿಸ್ನೆಸ್ ಆಗಿಲ್ಲ ಕರೆಕ್ಟಾಗಿ. ಸ್ಪಂದನೆ ಸಿಕ್ಕಿಲ್ಲ ಅಂದರೆ ನಿಲ್ಲಿಸಬೇಕಾಗ್ತದೆ. ಮತ್ತೆ ಶುರು ಮಾಡಿರಿ ಅಂತ ಎಲ್ಲರೂ ಬೇಡಿಕೆ ಇತ್ತು, ಅದ್ರ ಪ್ರಕಾರ ಶುರು ಮಾಡಿದ್ವಿ. ಇದೆಲ್ಲ ಪ್ರಯೋಗಗಳು ಅಷ್ಟೇ. ವರ್ಕೌಟ್ ಆಗಿ ಜನಗಳು ಓಡಾಡಿದ್ರೆ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ಓಡಾಡಿಲ್ಲ ಅಂದರೆ ನಿಲ್ಲಿಸಬೇಕಾಗ್ತದೆ, ನಿಮಗೆ ಗೊತ್ತು.
ಏನು ಕಡ ಮೊಬೈಲ್ ಇಡ್ತಾರೆ ಮುಂದೆ ಹಣ.
ಮತ್ತು ಲಾಸಲ್ಲಿ ಇಬ್ಬರು ಮೂವರು ಬಸ್ ಓಡ್ಸೋಕ್ಕೆ ಬರೋಲ್ಲ. ಮತ್ತೆ ಟ್ರಯಲ್ ಮಾಡ್ತವ್ರೆ, ಈ ಸರಿ ಸಕ್ಸಸ್ ಆಗ್ತದೆ ಅನ್ನಿಸ್ತದೆ.
ಜನ ಸದುಪಯೋಗ ಮಾಡ್ತಾರೆ.
ಸಕ್ಸಸ್ ಆದರೆ ಕಂಟಿನ್ಯೂಸ್ ಆಗಿರ್ತದೆ, ಸಪೋಸ್ ಆಗಿಲ್ಲ ಅಂದರೆ ನಿಲ್ಲಿಸ್ತೀವಿ.
ಸರ್, CM ಅವರು
ಆಟೋ ಚಾಲಕರು ನಮಗೂ ಲಾಸ್ ಆಗ್ತಾದೆ ಅಂತ ಹೇಳ್ತಾರೆ ಸರ್ ಅವರು.
ಈ ನಗರ ಸಾರಿಗೆ ಬಸ್ಸಲ್ಲಿ ಹೋಗೋರು ಬಸ್ಸಲ್ಲಿ ಹೋಗ್ತಾರೆ, ಆಟೋಲ್ಲಿ ಹೋಗೋರು ಆಟೋಲ್ಲಿ ಹೋಗ್ತಾರೆ. ಅದನ್ನು ಎರಡೂ ನಾವು ಕಂಪೇರ್ ಮಾಡೋಕ್ಕಾಗ್ತದಾ? ಈ ಬೆಂಗಳೂರಲ್ಲಿ BMTC ಓಡ್ತೈತೆ, ಅಲ್ಲಿ ಪಾಪ ಆಟೋ ಚಾಲಕರಿದ್ದಾರೆ. ಆಟೋ ಚಾಲಕರು ಪಾಪ ಕಷ್ಟ ಆಗ್ತದೆ ಅಂತೇಳಿ ನಾವು ಬಸ್ ನಿಲ್ಸೋಕ್ಕಾಗಲ್ಲ.
ಬ್ರದರ್, ಮೈಕ್ ಸ್ವಲ್ಪ ಈಗ ಟರ್ನ್ ಮಾಡ್ಕೊಳ್ಳಿ ಈ ಕಡೆ, ಈ ಕಡೆ.
ಅಥವಾ ಬಸ್ ಓಡಿಸ್ತವ್ರೆ ಅಂತೇಳಿ ಆಟೋ ಚಾಲಕರು ಪಾಪ ಅವ್ರಿಗೂ ಲಾಸ್ ಮಾಡೋಕೆ ನಮಗೇನು ಇಷ್ಟ ಇಲ್ಲ.
ದೀಪಕ್, ಈ ಕಡೆ, ಈ ಕಡೆ, ಮೈಕ್ ಈ ಕಡೆ.
ಬಟ್ ಸರ್ಕಾರ ಇರೋದು ಸಾರ್ವಜನಿಕರ ಸೇವೆ ಮಾಡೋಕ್ಕೋಸ್ಕರ. ಸರ್ಕಾರದ ವತಿಯಿಂದ ಏನೇನು ನಾವು ಅನುಕೂಲ ಆಗ್ತದೆ ಅದು ಮಾಡಲೇಬೇಕಾಗ್ತದೆ.
ಸರ್, ಕ್ಯಾಬಿನೆಟ್ ಸಭೆ ಇದೆ ಜುಲೈ 2ಕ್ಕೆ. ನಮ್ಮ ಕೋಲಾರ ಜಿಲ್ಲೆಗೆ ಏನಾದ್ರು ಸಿಗ್ಬೋದಾ ಸರ್?
ಕೋಲಾರ ಜಿಲ್ಲೆಗೆ ಭಾಳಷ್ಟು ಪ್ರಪೋಸಲ್ಸ್ ಕೊಟ್ಟಿದ್ದೀವಿ, ಒಳ್ಳೇದಾಗ್ತದೆ ಕೋಲಾರ ಜಿಲ್ಲೆಗೆ.
APMC.
ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೀವಿ, ನೀವು ಹೇಳಿದ APMC, ನಮ್ಮ ರಿಂಗ್ ರೋಡು, ಮತ್ತು ನಮ್ಮ ನರಸಾಪುರದಲ್ಲಿ ಒಂದು police station, ಇದೆಲ್ಲ ನಮ್ಮದು ಪ್ರಾಜೆಕ್ಟ್ಸಲ್ಲಿ ಹಾಕಿ ಕೊಟ್ಟಿದ್ದೀವಿ ಕೋಲಾರ ಜಿಲ್ಲೆಗೆ.
Police station,
ಮತ್ತು ನಮ್ಮ ಎತ್ತಿನೊಳೆದು ಮೆಡಿಕಲ್ ಕಾಲೇಜ್ ನೆಕ್ಸ್ಟ್ ಮಾಡ್ತೀವಿ ಅಂತ ಹೇಳೋರಣ. ಆಮೇಲೆ 100 ಕೋಟಿ ವೆಚ್ಚದಲ್ಲಿ ಅಂತರ್ಗಂಗೆಯಿಂದ ಕೋಲಾರಮ್ಮನ ಕೆರೆ ತನಕ ಸ್ಟಾಮ್ ವಾಟರ್ ಡ್ರೈನು ಇದು ಆಲ್ರೆಡಿ ಒಪ್ಕೊಂಡಿದ್ದಾರೆ, 100 ಕ್ರೋರ್ಸ್ ಕೊಡ್ತೀವಿ ಅಂತ.
storm water drain.
ಸರ್, ಹಲವಾರು ಯೋಜನೆಗಳು ಇದ್ದಾವೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸದೃಢವಾಗಿದೆ, ಹಣದ ಕೊರತೆ ಇಲ್ಲ ನಮಗೆ. ನಾವು ಖರ್ಚು ಮಾಡಿದ್ರೆ ಯಾರೂ ಬೇಡ ಅಂತ ಹೇಳಲ್ಲ. ಏನೇನು ಫೆಸಿಲಿಟಿ.